ಈ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ.
ಹಲೋ ಎವ್ರಿವನ್, ನಮಸ್ಕಾರ ಎಲ್ಲರಿಗೂ. ಮಂಡ್ಯ ರುಚಿಗೆ ಸ್ವಾಗತ. ನಾನಿವತ್ತು ನಿಮಗೆ ಹೆಸರುಬೇಳೆ ಪಾಯಸ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ತರ ಮಾಡ್ಕೊಳ್ಳೋದ್ರಿಂದ ತುಂಬಾನೇ ಟೇಸ್ಟಿ ಆಗಿರುತ್ತೆ, ಎಲ್ರಿಗೂ ತುಂಬಾನೇ ಇಷ್ಟ ಆಗುತ್ತೆ ಈ ತರ ಮಾಡ್ಕೊಳ್ಳೋದ್ರಿಂದ. ದೇಹಕ್ಕಂತೂ ತುಂಬಾನೇ ತಂಪಿದು, ಆರೋಗ್ಯಕ್ಕೂ ಕೂಡ ತುಂಬಾನೇ ಒಳ್ಳೇದು. ಬೆಲ್ಲದಿಂದ ಮಾಡ್ತಾ ಇರೋದ್ರಿಂದ, ಸಕ್ಕರೆ ಯೂಸ್ ಮಾಡದೆ ಮಾಡ್ತಾ ಇರೋದ್ರಿಂದ ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ ಕೂಡ ಇದು. ಫಸ್ಟ್ ನಾವು ಇಂಗ್ರೀಡಿಯೆಂಟ್ಸ್ ಏನೇನ್ ಬೇಕು ಅಂತ ನೋಡ್ಕೊಳ್ಳೋಣ. ಒಂದ್ ಕಪ್ ಅಷ್ಟು ಹೆಸರು ಬೇಳೆನ ತಗೊಂಡಿದ್ದೀನಿ ನಾನು. ಒಂದ್ ಕಪ್ ಹೆಸರು ಬೇಳೆನ ತಗೊಂಡ್ರೆ ಇದು ಐದರಿಂದ ಆರು ಜನಕ್ಕಾಗತ್ತೆ. ಒಂದೂವರೆ ಕಪ್ ಅಷ್ಟು ಬೆಲ್ಲನ ತಗೊಂಡಿದ್ದೀನಿ ನಾನು. ಇದು ಸ್ವಲ್ಪ ಸ್ವೀಟ್ ಇದೆ, ಅದಕ್ಕೆ ಒಂದೂವರೆ ಕಪ್ ತಗೊಂಡಿದ್ದೀನಿ. ಏನಾದ್ರೂ ಸ್ವೀಟ್ ಇಲ್ಲ ಬೆಲ್ಲ ಅಂತ ಅಂದ್ರೆ ನೀವು ಎರಡ್ ಕಪ್ ಅಷ್ಟು ತಗೋಬೇಕಾಗುತ್ತೆ. ಇವಾಗಂತೂ ಬೆಲ್ಲ ಸ್ವೀಟ್ ಇರೋದೇ ಇಲ್ಲ. ಸೊ ಒಂದೂವರೆಯಿಂದ ಎರಡ್ ಕಪ್ ಅಷ್ಟು ತಗೊಳ್ಳಿ, ನೋಡ್ಕೊಂಡು ಹಾಕೋಬಹುದು. ಆಮೇಲೆ ಎರಡ್ ಸ್ಪೂನ್ ಅಷ್ಟು ತುಪ್ಪ ಬೇಕಾಗುತ್ತೆ. ತುಪ್ಪ ಮನೆ ತುಪ್ಪ ಯೂಸ್ ಮಾಡೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ ಟೇಸ್ಟ್. ಇದನ್ನ ಹಾಕಿ ಫ್ರೈ ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಆದಷ್ಟು ಹಾಕೊಳ್ಳೋಕೆ ಟ್ರೈ ಮಾಡಿ. ಇವಾಗ ನಾನು ತೋರಿಸ್ತಾ ಇರೋದು ರುಬ್ಬೋದಿಕ್ಕೆ. ಒಂದ್ ಸ್ಪೂನ್ ಅಷ್ಟು ಅಕ್ಕಿ, ಊಟಕ್ಕೆ ಯಾವ್ದು ಯೂಸ್ ಮಾಡ್ತಾ ಇದೀವಿ ಅದೇ ಅಕ್ಕಿ. ಒಂದ್ ಸ್ಪೂನ್ ಗಸಗಸೆ, ಮೂರ್ ಏಲಕ್ಕಿ, ಮತ್ತೆ ಕಾಲ್ ಕಪ್ ಅಷ್ಟು ತೆಂಗಿನಕಾಯಿ ಪೀಸ್ ನ ತಗೊಂಡಿದ್ದೀನಿ. ತುಂಬಾ ಜಾಸ್ತಿ ಹಾಕೋಬಾರ್ದು, ಕಾಲ್ ಕಪ್ಗಿಂತ ಕಮ್ಮಿನೇ ತೆಂಗಿನಕಾಯಿ ಪೀಸಸ್ ನ ತಗೊಂಡಿದ್ದೀನಿ ನಾನು. ನೆಕ್ಸ್ಟ್ ಡ್ರೈ ಫ್ರೂಟ್ಸ್, ದ್ರಾಕ್ಷಿ ಮತ್ತೆ ಗೋಡಂಬಿನ ತಗೊಂಡಿದ್ದೀನಿ. ಎರಡು ಸೇರಿ ಕಾಲ್ ಕಪ್ ಆಗ್ಬೋದು ಇದು. ದ್ರಾಕ್ಷಿ ಗೋಡಂಬಿ ಎರಡು ಸೇರಿ ಕಾಲ್ ಕಪ್ ತಗೊಂಡಿದ್ದೀನಿ ನಾನು. ಮತ್ತೆ ಇವಾಗ ಫ್ರೈ ಮಾಡ್ಕೊಂಡ್ ಬಿಡೋಣ ಅಕ್ಕಿ ಮತ್ತೆ ಗಸಗಸೆನ ಫ್ರೈ. ಈ ಅಕ್ಕಿ ಮತ್ತೆ ಗಸಗಸೆನ ಹಾಕೋದ್ರಿಂದ ಒಂದು ಒಳ್ಳೆ ಪರಿಮಳ ಬರುತ್ತೆ. ರುಬ್ಬೋದಿಕ್ ಹಾಕೊಳ್ಳೋಣ. ನೋಡಿ, ಇದಿವಾಗ ಆಗಿದೆ. ಇವಾಗ ಇದನ್ನ ಒಂದು ಮಿಕ್ಸಿ ಜಾರ್ಗೆ ಹಾಕೊಂಡು ಇದ್ರ ಜೊತೆಗೆ ತೆಂಗಿನಕಾಯಿ ಪೀಸಸ್ ಮತ್ತೆ ಏಲಕ್ಕಿನೂ ಕೂಡ ಹಾಕೊಂಡು ಇದನ್ನ ನುಣ್ಣಗೆ ರುಬ್ಕೋತೀನಿ. ಇದಿವಾಗ ನುಣ್ಣಗೆ ಪೇಸ್ಟ್ ಆಗಿದೆ. ಇದನ್ನ ಸೈಡಿಗೆ ಎತ್ತಿಟ್ಕೊಂಡು ಇವಾಗ ನೆಕ್ಸ್ಟ್ ಕುಕ್ಕರ್ ಇಟ್ಕೊಂಡಿದ್ದೀನಿ ನಾನು. ಕುಕ್ಕರ್ ಪ್ಯಾನ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಪ್ಯಾನಿಗೆ ನಾನು ತುಪ್ಪ ಹಾಕ್ತಾ ಇದ್ದೀನಿ. ನೋಡಿ, ಈ ತುಪ್ಪ ಎಷ್ಟು ಮರಳ ಮರಳಾಗಿದೆ ಅಂತ. ಈ ತುಪ್ಪ ಹೇಗ್ ಮಾಡೋದು ಅಂತ ನೀವು ನೋಡ್ಬೇಕು ಅಂತ ಅಂದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ ತುಪ್ಪ ಮಾಡೋದು ಹೇಗೆ ಬೆಣ್ಣೆಯಿಂದ ಅಂತ, ಅದನ್ನ ಚೆಕ್ ಮಾಡಿ. ಇವಾಗ ಒಂದ್ ಸ್ಪೂನ್ ಅಷ್ಟು ತುಪ್ಪ ಹಾಕೊಂಡಿದ್ದೀನಿ ನಾನು. ಇದಕ್ಕೆ ಗೋಡಂಬಿ ಹಾಕೋತಾ ಇದ್ದೀನಿ ನಾನು. ನೆಕ್ಸ್ಟ್ ದ್ರಾಕ್ಷಿ ಹಾಕೋತಾ ಇದ್ದೀನಿ. ಎರಡನ್ನೂ ಕೂಡ ಫ್ರೈ ಮಾಡ್ಕೋಬೇಕು. ಇದೆರಡನ್ನೂ ಮೊದಲೇ ತುಪ್ಪದಲ್ಲಿ ಈ ತರ ಫ್ರೈ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಂಡ್ಬಿಡ್ತೀನಿ ನಾನು. ನೋಡಿ, ಇದು ಇವಾಗ ಆಗಿದೆ, ಫ್ರೈ ಆಗಿದೆ, ಪಕ್ಕಕ್ಕೆ ಎತ್ತಿಟ್ಕೊಂತೀನಿ. ಇವಾಗ ಇದೇ ಪ್ಯಾನಿಗೆ ನಾನು ಮತ್ತೆ ಎರಡು ಸ್ಪೂನ್ ತುಪ್ಪ ಹಾಕೊಂಡು ಇದಕ್ಕೆ ನಾನು ಹೆಸರು ಬೇಳೆನ ಹಾಕೋತಾ ಇದ್ದೀನಿ. ಹೆಸರು ಬೇಳೆನ ಈ ತರ ಫ್ರೈ ಮಾಡೋದ್ರಿಂದ ತುಪ್ಪದಲ್ಲಿ ತುಂಬಾ ಚೆನ್ನಾಗಾಗುತ್ತೆ. ಅದರಲ್ಲೂ ಮನೆ ತುಪ್ಪದಲ್ಲಿ ಈ ತರ ಫ್ರೈ ಮಾಡ್ಕೊಳ್ಳೋದ್ರಿಂದ ಎಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂದ್ರೆ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಹಾಗೆ ಚೆನ್ನಾಗಿ ಕುಕ್ ಆಗುತ್ತೆ ಹೆಸರು ಬೇಳೆ ಕೂಡ.
ತುಂಬಾ ಓವರ್ ಫ್ರೈ ಮಾಡ್ಬಿಡ್ಬಾರ್ದು. ಹೆಸರು ಬೇಳೆ ಹೇಗೆ ಅಂತ ಅಂದ್ರೆ ಸ್ವಲ್ಪ ಉರಿ ಜಾಸ್ತಿ ಇಟ್ಕೊಂಡ್ರು ನೀವು ಫ್ರೈ ಆಗ್ಬಿಡುತ್ತೆ, ಜಾಸ್ತಿ ಕಪ್ಪಗಾಗ್ಬಿಡುತ್ತೆ. ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾನು ಇವಾಗ ಒಂದ್ ಕಪ್ ತಗೊಂಡಿದ್ದೀನಿ ಅಲ್ವಾ ಹೆಸರು ಬೇಳೆ, ನಾಲ್ಕು ಕಪ್ ಅಷ್ಟು ನೀರ್ ಹಾಕೋತಾ ಇದ್ದೀನಿ. ಇದಕ್ಕೆ ಹೆಸರು ಬೇಳೆ ಬೇಯೋದಕ್ಕೆ ಸ್ವಲ್ಪ ಜಾಸ್ತಿ ನೀರ್ ಬೇಕಾಗುತ್ತೆ. ಸೊ ಒಂದ್ ಕಪ್ ಹೆಸರು ಬೇಳೆಗೆ ನಾಲ್ಕು ಕಪ್ ಅಷ್ಟು ನೀರ್ ಹಾಕೊಳ್ಳಿ. ಇದನ್ನ ಇವಾಗ ಎರಡು ವಿಜಲ್ ಬರ್ಸ್ಕೊಳ್ಳಿ ಸಾಕು, ಜಾಸ್ತಿ ಬರ್ಸ್ಕೊಳಕ್ ಹೋಗ್ಬೇಡಿ. ಇವಾಗ ನೆಕ್ಸ್ಟ್ ನಾನು ಒಂದ್ ಪಾತ್ರೆನಲ್ಲಿ ಅದಕ್ಕೆ ನೀರ್ ಹಾಕೊಂಡು ಅದಕ್ಕೆ ಬೆಲ್ಲ ಹಾಕೋತಾ ಇದ್ದೀನಿ. ಬೆಲ್ಲ ಕರಗಿಸ್ತೀನಿ ಅಷ್ಟೇನೆ, ಸ್ವಲ್ಪ ಏನಾದ್ರೂ ಇಂಪ್ಯೂರಿಟೀಸ್ ಇದ್ರೆ ಅದನ್ನೆಲ್ಲ ತೆಗಿಲಿಕ್ಕೆ ಅಂತ ಅಷ್ಟೇನೆ. ಆಕ್ಚುಲಿ ಬೆಲ್ಲದಲ್ಲಿ ಏನೂ ಇಲ್ಲ, ಸುಮ್ನೆ ತೋರ್ಸೋದಿಕ್ ಹಾಕ್ತಾ ಇದ್ದೀನಿ ಅಷ್ಟೇನೆ ನಾನು. ಸೊ ನೀರಿಗೆ ಬೆಲ್ಲ ಈ ತರ ಹಾಕ್ಬಿಟ್ಟು ಪಾಕ ಬರ್ಸ್ಕೋಬೇಡಿ, ಸುಮ್ನೆ ಜಸ್ಟ್ ಕರಗ್ಲಿಕ್ ಬಿಡಿ ಅಷ್ಟೇನೆ. ನೋಡಿ ಇವಾಗ ನೀಟಾಗಿ ಕಂಪ್ಲೀಟ್ ಆಗಿ ಕರಗಿದೆ ಇದು. ಇಂಪ್ಯೂರಿಟೀಸ್ ಏನು ಕಾಣಿಸ್ತಾ ಇಲ್ಲ, ಸ್ವಲ್ಪ ನೊರೆ ಬಂದಿದೆ ಅಷ್ಟೇನೆ. ಹೆಸರು ಬೇಳೆ ಬೆಂದು ಇವಾಗ ಕುಕ್ಕರ್ ತಣ್ಣಗಾಗಿದೆ. ಅದನ್ನ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ನೋಡಿ ಇಷ್ಟು ಕುಕ್ ಆಗಿರ್ಬೇಕು, ತುಂಬಾ ಪಾಯಸ ತರ ಎಲ್ಲ ಬೆಂದೋಗ್ಬಾರ್ದು. ಈ ತರ ಕಾಣಿಸ್ತಾ ಇರ್ಬೇಕು ಹೆಸರು ಬೇಳೆ. ಇವಾಗ ನೆಕ್ಸ್ಟ್ ಒಂದ್ ಪ್ಯಾನ್ ಇಟ್ಕೊಂಡು ನಾನು ಅದಕ್ಕೆ ಬೆಲ್ಲನ ಸೋಸಿಟ್ಕೋತಾ ಇದ್ದೀನಿ. ಯಾವ ಪಾತ್ರೆನಲ್ಲಿ ನೀವು ಪಾಯಸ ಮಾಡ್ಕೋತಾ ಇದ್ದೀರಾ ಆ ಪಾತ್ರೆನ ಇಟ್ಕೊಳ್ಳಿ. ಬೆಲ್ಲದಲ್ಲಿ ಏನಾದ್ರೂ ಇಂಪ್ಯೂರಿಟೀಸ್ ಇದ್ರೆ ಇಲ್ಲಿ ಸ್ಟ್ರೇನ್ ಆಗ್ಬಿಡುತ್ತೆ. ಇವಾಗ ನೆಕ್ಸ್ಟ್ ನಾನು ಇದಕ್ಕೆ ರುಬ್ಬಿಟ್ಕೊಂಡಿದ್ವಲ್ಲ ತೆಂಗಿನಕಾಯಿ ಮತ್ತೆ ಏಲಕ್ಕಿ ಅಕ್ಕಿ ಎಲ್ಲ ಹಾಕಿ ರುಬ್ಬಿಟ್ಕೊಂಡಿದ್ವಲ್ಲ, ಇದನ್ನ ಹಾಕ್ತಾ ಇದ್ದೀನಿ ನಾನು. ಮಿಕ್ಸ್ ಮಾಡ್ಕೊಳ್ಳೋಣ ಬೆಲ್ಲದ ಜೊತೆ ನೀಟಾಗಿ. ಇವಾಗ ಮಿಕ್ಸಿ ಜಾರ್ಗೂ ಸ್ವಲ್ಪ ನೀರ್ ಹಾಕೊಂಡು ಆ ನೀರ್ನು ಹಾಕೋತಾ ಇದ್ದೀನಿ ನಾನು. ಇವಾಗ ಇದನ್ನ ಸ್ವಲ್ಪ ಕುದಿಸ್ಕೋಬೇಕು. ತೆಂಗಿನಕಾಯಿ ಸ್ವಲ್ಪ ಹಸಿಯಾಗಿ ಹಾಕಿದೀವಲ್ಲ, ಸೊ ಕುದಿಸ್ಕೋಬೇಕಾಗುತ್ತೆ ಇದನ್ನ ಒಂದ್ ಕುದಿ. ನೋಡಿ ಇವಾಗ ಕುದೀತಾ ಇದೆ ಇದು. ಇದಕ್ಕೆ ಬೆಂದಿತ್ತಲ್ಲ ಹೆಸರು ಬೇಳೆ, ಇದನ್ನ ಹಾಕೋಬೇಕು. ಇವಾಗ ಇದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇವಾಗ ಇದನ್ನ ಫುಲ್ ಮಿಕ್ಸ್ ಮಾಡ್ಬಿಟ್ಟು ಒಂದ್ ಕುದಿ ಬರ್ಬೇಕು ಅಷ್ಟೇನೆ. ಎಲ್ಲ ಕುಕ್ ಆಗಿರೋದ್ರಿಂದ ಆಲ್ರೆಡಿ ಎಲ್ಲ ಮಿಕ್ಸ್ ಆಗ್ಲಿ ಅಂತ ಒಂದ್ ಕುದಿ ಬರ್ಸ್ಕೊಳ್ಳಿ ಅಷ್ಟೇನೆ. ನೀವು ಬೇಕಿದ್ರೆ ಮೊದ್ಲು ಕುಕ್ಕರ್ನ ವಿಜಲ್ಗೆ ಇಟ್ಕೊಂಡ್ಬಿಟ್ಟು ಆ ಕುಕ್ಕರ್ ವಿಜಲ್ ಬರೋ ಟೈಮಲ್ಲಿ ನೀವು ರುಬ್ಬಿಟ್ಕೊಳ್ಳೋದು, ತೆಂಗಿನಕಾಯಿ ರುಬ್ಬಿಟ್ಕೊಂಡು ಬೆಲ್ಲ ಎಲ್ಲ ಕರ್ಗೋದಿಕ್ ಸ್ಟಾರ್ಟ್ ಮಾಡ್ಬಿಟ್ರಂತೂ ಇನ್ನ ಫಾಸ್ಟ್ ಆಗಿ ಮಾಡ್ಕೊಳ್ಬೋದು ಇದನ್ನ. ನಾನು ಇವಾಗ ಡ್ರೈ ಫ್ರೂಟ್ಸ್ ಹಾಕೋತಾ ಇದ್ದೀನಿ, ದ್ರಾಕ್ಷಿ ಮತ್ತೆ ಗೋಡಂಬಿನ ಹಾಕೋತಾ ಇದ್ದೀನಿ. ಇವಾಗ್ಲೇ ಪಾಯಸದಲ್ಲಿ ಇದನ್ನ ಹಾಕೋದ್ರಿಂದ ಎರಡು ಕೂಡ ಸಾಫ್ಟ್ ಆಗುತ್ತೆ. ಇದೆಲ್ಲ ಹಾಕಿದ್ಮೇಲೆ ನಾನು ಒಂದ್ ಕುದಿ ಬರ್ಸ್ಕೋತೀನಿ. ಒಂದ್ ಕುದಿ ಸಾಕಾಗುತ್ತೆ, ಜಾಸ್ತಿ ಬರ್ಸ್ಕೊಂಡ್ರೆ ಹೆಸರು ಬೇಳೆ ತುಂಬಾ ಕಲ್ಸೋಗ್ಬಿಡುತ್ತೆ. ನಾನು ಇವಾಗ ಇದು ಕಂಪ್ಲೀಟ್ಲಿ ಆಪ್ಷನಲ್. ನಾನು ಕೊಬ್ಬರಿ ತುರಿನ ಹಾಕ್ತಾ ಇದ್ದೀನಿ, ಈ ತರ ದೊಡ್ಡದಾಗಿ ತುರ್ಕೊಂಡು ಹಾಕ್ತಾ ಇದ್ದೀನಿ. ಇದು ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಮಧ್ಯೆ ಮಧ್ಯೆ ಬಾಯಿಗೆ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಕೊಬ್ಬರಿ ತುರಿ ಇಲ್ಲ ಅಂತ ಅಂದ್ರೆ ಬೇಕಿದ್ರೆ ನೀವು ತೆಂಗಿನಕಾಯಿನೇ ಈ ತರ ತುರ್ದ್ಬಿಟ್ಟು ಹಾಕ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಹಾಕೊಳ್ಳಿ, ಒಂದ್ ಎರಡ್ ಸ್ಪೂನ್ ಅಷ್ಟು ಹಾಕೊಂಡ್ರೆ ಸಾಕಾಗುತ್ತೆ. ಹಾಗೆ ಇದು ಆಪ್ಷನಲ್ಲೂ, ನನ್ಗಿಷ್ಟ ಅಂತ ನಾನು ಹಾಕೊಂಡಿರೋದಷ್ಟೇನೆ. ಕೊಬ್ಬರಿನ ತಿನ್ನಾಗಿ ಗ್ರೇಟ್ ಮಾಡ್ಬಿಟ್ಟು ಹಾಕಿದ್ದೀನಿ ಅಷ್ಟೇನೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಾವು ಮನೆಯಲ್ಲಿ ಮಾಡ್ಕೋಬಹುದು ಹೆಸರು ಬೇಳೆ ಪಾಯಸನ ಅಂತ. ತುಂಬಾ ಚೆನ್ನಾಗಿರುತ್ತೆ. ಈ ತರ ಒಂದ್ಸಲ ಮಾಡ್ಕೊಂಡು ನೋಡಿ. ಅಕ್ಕಿ ಮತ್ತೆ ಗಸಗಸೆ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬಂದಿರುತ್ತೆ. ಈ ತರ ಕೊಬ್ಬರಿ ಪೀಸಸ್ ಹಾಕೋದ್ರಿಂದನೂ ತುಂಬಾ ಚೆನ್ನಾಗಿರುತ್ತೆ. ಈ ಪಾಯಸನ ಕುಡಿಯೋದ್ರಿಂದ ದೇಹಕ್ಕಂತೂ ತುಂಬಾನೇ ತಂಪು. ಲೈಕ್ ಮಾಡಿದ್ರೆ ನಂಗೆ ಗೊತ್ತಾಗುತ್ತೆ ನನ್ನ ವಿಡಿಯೋಸ್ ನಿಮ್ಗೆ ಇಷ್ಟ ಆಗ್ತಿದೆ, ನನ್ನ ರೆಸಿಪಿಗಳು ನಂಗೆ ನಿಮ್ಗೆ ಎಲ್ಲ ಇಷ್ಟ ಆಗ್ತಿದೆ ಅಂತ ನಂಗೆ ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ವಿಡಿಯೋಸ್ ಮಾಡುವಾಗ ನಂಗೆ ಪ್ರೋತ್ಸಾಹ ಸಿಗುತ್ತೆ.
ಸೊ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ ನಮ್ಮ ವಿಡಿಯೋಸ್ನ ನೋಡ್ತಾ ಇದ್ದೀರಾ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಬರೋ ಬೆಲ್ ಬಟನ್ ಕೂಡ ಮರೀದೆ ಪ್ರೆಸ್ ಮಾಡಿ. ಬೆಲ್ ಬಟನ್ ನೀವು ಪ್ರೆಸ್ ಮಾಡಿದ್ರೆ ಮಾತ್ರ ನೋಟಿಫಿಕೇಶನ್ ಬರೋದು, ನೀವು ಮಿಸ್ ಮಾಡ್ಕೊಳ್ಳದೆ ವಿಡಿಯೋಸ್ನ ನೋಡ್ಬೋದು ನೆಕ್ಸ್ಟ್ ವಿಡಿಯೋಸ್ನ. ನಮ್ಮ ಹಳೆ ರೆಸಿಪಿಗಳನ್ನೆಲ್ಲ ನಮ್ಮ ಚಾನಲ್ಗೆ ಹೋಗಿ ಚೆಕ್ ಮಾಡಿ. ಹಾಗೆ ಇನ್ನ ತುಂಬಾ ಸ್ವೀಟ್ ರೆಸಿಪೀಸ್ ಎಲ್ಲ ಇದೆ, ಲಕ್ಷ್ಮೀ ಪೂಜೆಗಂತೂ ತುಂಬಾನೇ ಹೆಲ್ಪ್ ಆಗುತ್ತೆ. ಸೊ ನಮ್ಮ ಚಾನಲ್ಗೆ ಹೋಗಿ ಚೆಕ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಮತ್ತೆ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಅದು ಎರಡು ಕೂಡ ನೀವು ಫಾಲೋ ಮಾಡ್ಬೋದು. ಎರಡದು ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ಇಲ್ಲ ಅಂತಂದ್ರೆ ಮಂಡ್ಯ ರುಚಿ ಅಂತ ಸರ್ಚ್ ಮಾಡಿ, ಇಲ್ಲ ಪಲ್ಲವಿ ಚೇತನ್ ಅಂತ ಸರ್ಚ್ ಮಾಡಿ, ನಿಮ್ಗೆ ಸಿಕ್ಬಿಡುತ್ತೆ ಈಸಿಯಾಗಿ. ನಮ್ಮ ಮಂಡ್ಯ ರುಚಿ ಕನ್ನಡ ಚಾನೆಲ್ನ ಸಪೋರ್ಟ್ ಮಾಡಿ. ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. See you soon, bye bye.